ಬಿಗ್ ಬಾಸಿಂದ ಬಂದಾದಮೇಲೆ ಒಂದು ನಾಲ್ಕೈದು ದಿನ ಪಾರ್ಟಿ ಮಾಡಿ ಮಾಡಿದೆ. ಅದಾದಮೇಲೆ ಟೆಂಪಲ್ ರನ್ ಹೋದೆ. ಅಂದರೆ ಬಿಗ್ ಬಾಸ್ ಮನೆ ಮನೆಗೆ ಹೋಗೋಕ್ಕಿಂತ ಮುಂಚೆ ಕಾರ್ ತೊಗೊಂಡು ಟೆಂಪಲ್ ರನ್ ಹೋಗಿದ್ದೆ. ನಮ್ಮ ಮಂಗಳೂರು, ಕುಂದಾಪುರ ಆ ಸೈಡ್ ಎಲ್ಲ, ಇಲ್ಲಿ ಸಿಗಂದೂರು ಚೌಡೇಶ್ವರಿ, ಆಮೇಲೆ ವನದುರ್ಗ ಟೆಂಪಲ್ಲು ಎಲ್ಲ, ಧರ್ಮಸ್ಥಳ, ಕುಕ್ಕೆ, ಆಮೇಲೆ ದೊಡ್ಡ ಗಣಪತಿ ಟೆಂಪಲ್ಲು, ಆಮೇಲೆ ಅಲ್ಲಿ ನಮ್ಮ ಕೇಶವನಾಥ ಟೆಂಪಲ್ಲು, ಎಲ್ಲ ಕೆರಡಿ ಹತ್ರ ಎಲ್ಲನೂ ಟೆಂಪಲ್ಗಳೆಲ್ಲ ಹೋಗಿ ವನದುರ್ಗ ಟೆಂಪಲ್ ಹತ್ರ ಹೋದೆ. ವನದುರ್ಗ ಟೆಂಪಲಲ್ಲಿ ತೀರ್ಥಸ್ಥಾನ ಎಲ್ಲ ಆಯಿತು. ಅದಾದಮೇಲೆ ಗುರುಜಿ ಬಂದರು, ದಾರ ಕಟ್ಟಿದ್ರು, ನಲವತ್ತೆಂಟು ದಿನ ಬಿಟ್ಬಿಡು ಅಂದರು.
ಮೈಸೂರ್ ಸ್ಯಾಂಡಲ್ ಸಾಬೂನು ಪ್ರಕೃತಿಯಷ್ಟೇ ತಾಜಾ ಮತ್ತು ಪರಿಶುದ್ಧ.
ಬಿಟ್ಟೆ ಬಿಟ್ಟೆ ಫಸ್ಟ್ ಒಂದು ಫೋರ್ ಡೇಸ್ ಮಾಡಿದೆ, ಫೋರ್ ಫೈವ್ ಒಂದು ಒನ್ ವೀಕ್, ಒಂದು ವಾರ ಮಾಡಿದೆ.
ಫಸ್ಟ್ ಮಾಡಿದ್ರಲ್ಲಿ ಬದುಕಿದ್ರಿ ನೀವು ಪಾರ್ಟಿ. ಮಾಡಿದೆ. ಒಂದು ವಾರ ಒಂದು ವಾರ.
ಒಂದು ವಾರ ಗಮ್ಮತ್ತು ಪಾರ್ಟಿ ಎಲ್ಲ ಆಯಿತು. ಅದಾದಮೇಲೆ ಆಯಿತು, ನಲವತ್ತೆಂಟು ದಿನ ಆಯಿತು.
ನಲವತ್ತೈದು ದಿನ ವೃತ.
ಅದಾದಮೇಲೆ ಮತ್ತೆ ನಲವತ್ತೆಂಟು ದಿನ ಆದಮೇಲೆ ಬಾ ಅಂದರು, ಹೋದೆ. ಇಲ್ಲ, ಇನ್ನೂ ನಲವತ್ತೆಂಟು ದಿನ ಅಂದರು.
ಓಕೆ.
ಆಯಿತು. ಅದಾದಮೇಲೆ ಅದೆಲ್ಲ ಕಂಟ್ರೋಲೇ ಆಗೋಯ್ತು. ನಾನ್‌ವೆಜ್ಜು ಮತ್ತು ಡ್ರಿಂಕ್ಸ್ ಬಿಟ್ಟಾಯಿತು. ಅದಾದಮೇಲೆ ಈಗ ಎಲ್ಲ ಯಾವುದೂ ಇಲ್ಲ. ಅಂದರೆ ನಾನ್‌ವೆಜ್ ಊಟ ಮಾಡ್ತಾನೆ ಅಂದರೆ ಆವಾಗಾಗ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಬಟ್ ಓಕೆ.
ವಾವ್.
ಬಟ್ ಅದೆಲ್ಲ ಪಾರ್ಟಿ ಎಲ್ಲ ಇವಾಗ ಫಸ್ಟೆಲ್ಲ ಮಾಡ್ದಂಗೆಲ್ಲ ಇಲ್ಲ, ಅದೆಲ್ಲ ಸ್ಟಾಪ್ ಆಗಿದೆ ಒಂದು ಸ್ವಲ್ಪ.